Kagwad ಪಟ್ಟಣದ ಶಿರಗುಪ್ಪಿ ಶುಗರ್ ಸಕ್ಕರೆ ಕಾರ್ಖಾನೆಯ ಕೆಮಿಕಲ್ ಮಿಶ್ರಿತ ತ್ಯಾಜ್ಯ ನೀರು ಕಾರ್ಖಾನೆಯ ಪಕ್ಕದ ರೈತರ ಜಮೀನುಗಳಿಗೆ ಹರಿದು ಬರ್ತಾ ಇದ್ದು, ಇದರಿಂದ ನೂರಾರು ಎಕರೆ ಜಮೀನು ಹಾಳಾಗ್ತಾ ಇದ್ದು, ಬೆಳೆದು ನಿಂತ ಕಬ್ಬು ಒಣಗಿ ಹೋಗ್ತಾ ಇದೆ. ರೈತರು ಈ ಕುರಿತು ಕಾರ್ಖಾನೆಯ ಆಡಳಿತ ಮಂಡಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಎಂದು ಪಟ್ಟಣದ ರೈತ ಸಚಿನ್ ಚೌಗುಲೆ ಆರೋಪಿಸಿದ್ದಾರೆ.
ಹ್ಞೂ.
ಒಂದು ಹತ್ತು ಸಲ ನಾವು ಮನವಿ ಮಾಡಿರ್ಬೋದು ಅವ್ರಿಗೆ. ಅದು ಯಾವುದೇ ರೀತಿಯಿಂದ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಅವ್ರಿಗೆ ಡೈರೆಕ್ಟ್ ಬೇರೆ ಕಡೆ ಕಳಿಸೋ ವ್ಯವಸ್ಥೆ ಮಾಡ್ರತಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರು ಯಾವುದೇ ರೀತಿಯಿಂದ ಕ್ರಮ ತಗೊಂಡಿಲ್ಲ.
ಹ್ಞೂ.
ಪೊಲ್ಯೂಷನ್ ಬೋರ್ಡ್ದವ್ರು ಇದ್ರ ಕಡೆ ಏನು ಆಕ್ಷನ್ ತಗೊಂಡಿಲ್ಲ.
ಹ್ಞೂ.
ಇದು ಕಲುಷಿತ ನೀರಿಂದ ನಮ್ಮ ಬೆಳೆನೂ ನಾಶ ಆಗೈತಿ, ನಮ್ಮ ಹೊಲನೂ ಆ, ಈ ಐದು ವರ್ಷ ನಮ್ಮ ಕೈ ಉಳಿಯಂಗಿಲ್ಲ. ಹೊಲನೂ ಪೂರ್ಣ ಎಲ್ಲ ಅದ್ರ ತಾಕತ್ ಕಡಿಮೆ ಮಾಡ್ಕೊತೈತಿ. ತಾಕತ್ ಪೂರ್ಣ ಅದ್ರ ಕಡಿಮೆ ಆಗೋ ಕಾರಣ ಇದು ಕಲುಷಿತ ನೀರ ಅವ್ರು ಬಿಡೋದು ಕೆಮಿಕಲ್ ನೀರಿಂದನ ಪ್ರಾಬ್ಲಮ್ ಆಗತೈತಿ ರೈತರಿಗೆ.
ಹ್ಞೂ.
ಫ್ಯಾಕ್ಟ್ರಿಗೆ ಇದ್ರ ಬಗ್ಗೆ ತಿಳಿಸಿದಿರಿ?
ಫ್ಯಾಕ್ಟ್ರಿ ಐತ್ರಿ, ಫ್ಯಾಕ್ಟ್ರಿ ಎಲ್ಲ ಮಾತಾಡಿ ಏನು ಅದಕ್ಕೆ ನೆಟ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಯಾನ
ಏನು ಬಿಳಿ ತೆಗಿತೇವ್ರಿ, ನೀರ ಖುಲ್ಲಾ ಮಾಡಿ ಕೊಡ್ತೇವ್ರಿ. ಬಟ್ ಅದು ಇದು ಬರಾಕತ್ ಸುಮಾರು ಒಂದು ಎರಡು ಈಗ ಕಂಟಿನ್ಯೂ ಚಾಲು ಐತ್ರಿ ಜೋರ್ಲಿ.
ಎಷ್ಟು ದಿವಸದಿಂದ ಬರಕತ್ತಾರ? ಹ್ಞೂ.
ಈ
ಅದ್ರ ಈಗಂದ್ರ ಅಲ್ಲಿ ಡಿಸ್ಲರಿ ಆಗೈತ್ರಿ, ಇನ್ನು ಇದಕ್ಕಿಂತ ಭಯಾನಕ ಕೆಮಿಕಲ್ ಆಗ್ತೈತ್ರಿ.
ಈ ಸಮಸ್ಯೆ ಅಧಿಕಾರಿಗಳಿಗೆ ಯಾರಿಗೆ ತಿಳಿಸಿದಿರಿ?
ಅಧಿಕಾರಿಗಳು ಅಂದ್ರೆ ಫ್ಯಾಕ್ಟ್ರಿ ಅವ್ರಿಗೆ ಅಷ್ಟೇ ತಿಳಿಸೈತ್ರಿ.
ಹಾಂ.
ಇನ್ನ ಉಳ್ಕಿದ ಯಾವ ಅಧಿಕಾರಿಗಳಿಗೆ ನಾವು ಇದು ಮಾಡಿಲ್ರಿ.
ಇಲ್ಲಿ ನಿಮ್ಮದು ಹೊಲ ಹೊಲ್ದಾಗ ಬರ್ತಾವೆ ರೀ?
ಹೊಲ್ದಾಗ ಇದ್ರ ನೀರ್ ಬತ್ ಪೂರ್ಣ ಹೊಲ್ದಾಗ ಇದ್ನ ಆಗ್ತಾವ್ರಿ. ಅದ್ರ ಈ ಇದನ್ನ ನೋಡ್ಬೋದು ಇಲ್ಲಿ ಕಮ್ಮಿ ಕಮ್ಮಿ ಎರಡೂವರೆ ಮೂರ್ ಎಕರ್ ಹಾಳಾಗತೈತ್ರಿ.
ಹಾಳಾಗ್ತೈತಿ ರೀ. ಈಗ ಅಲ್ಲಿ
ಇದ್ದ ಜಮೀನೆಲ್ಲ ಪೂರ್ಣ ಎಲ್ಲ ಹತ್ರ ಇದನ್ನ ನೀರು ಕಲುಷಿತ ನೀರಿಂದ ನನ್ನ ಹೊಲ ಪೂರ್ಣ ಭಾಳ ಆಗತೈತಿ.
ಕಬ್ಬು ಐತೆ.
ಬಾವಿ ಬೋರ್ವೆಲ್ಗಳಲ್ಲಿ ನೀರು ಸಹಿತ ಕಲುಷಿತಗೊಂಡಿದ್ದು ಪ್ರಾಣಿಗಳು ಸಹ ಆ ನೀರು ಮುಟ್ಟಲು ಹಿಂಜರಿತಾ ಇವೆ. ಇನ್ನು ಮನುಷ್ಯರಿಗೆ ಆ ನೀರಿನಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಾ ಇದೆ. ಈ ಕುರಿತು ಅನೇಕ ಬಾರಿ ಕಾರ್ಖಾನೆಯ ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕೂಡಲೇ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು, ತಹಸೀಲ್ದಾರ್ ಅವರು ಇತ್ತ ಗಮನಹರಿಸಿ ತ್ಯಾಜ್ಯ ನೀರು ಬಿಡ್ತಾ ಇರುವ ಕಾರ್ಖಾನೆಯ ಮೇಲೆ ಸೂಕ್ತ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಈ ಬಗ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿ ಶೋಭಾ ಪೌಲ್ ಮಾತನಾಡಿ, ನಾನು ಬೆಳಗಾವಿ ವಿಭಾಗದ ಅಧಿಕಾರಿಯಾಗಿದ್ದು ಕಳೆದ ಒಂದೂವರೆ ತಿಂಗಳುಗಳಿಂದ ಪ್ರಭಾರಿಯಾಗಿ ಚಿಕ್ಕೋಡಿ ವಿಭಾಗವನ್ನ ನೋಡಿಕೊಳ್ತಾ ಇದ್ದು, ಎರಡು ಮೂರು ದಿನಗಳಲ್ಲಿ ಕಾರ್ಖಾನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vijaya Mahantesh Arkere, K M M Kannada, Kagwad.